ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು 87ನೇ ಮಾಸಿಕ ಸಭೆನ ನಾವು ಲಾಲ್ಬಾಗ್ ಆವರಣದಲ್ಲಿ ಆಚರಿಸ್ತಾ ಇದ್ದೇವೆ. ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ರಾಷ್ಟ್ರೀಯ NAC ರಾಜ್ಯಾಧ್ಯಕ್ಷರಾದ ಶ್ರೀ GSM ಸ್ವಾಮಿರವರೇ ಮತ್ತು ನಮ್ಮ ಸಂಘದ ಖಜಾಂಚಿಯವರಾದ ಶ್ರೀ ಡೋಲಪ್ಪನವರೇ, ಚಿಕ್ಕಬಳ್ಳಾಪುರ KSRTC ಟ್ರಸ್ಟ್ನ ಅಧ್ಯಕ್ಷರಾದ ಶ್ರೀ ಬ್ರಹ್ಮಚಾರಿ ಅವರೇ ಮತ್ತು ಖಜಾಂಚಿ ಶ್ರೀ ರಮೇಶ್ ರವರೇ ಮತ್ತು ನಮ್ಮ ಸಂಘದ ಪದಾಧಿಕಾರಿಗಳಾದ ಶ್ರೀ ರುಕ್ಮೇಶ್, ನಾಗರಾಜು ಮತ್ತು ಮನೋಹರ್ ಅವರೇ, ನಮ್ಮ ಈ ಒಂದು ಕಾರ್ಯಕ್ರಮನ ಪ್ರತಿ ಮಾಸಿಕ ಸಭೆಯಲ್ಲಿ ಶ್ರೀ ನಟರಾಜ್ ಅವರು ಅದನ್ನ ವಿಡಿಯೋಗ್ರಫಿ ಮಾಡಿ ಎಲ್ಲ ಫೇಸ್ಬುಕ್ ಮತ್ತೆ ವಾಟ್ಸಾಪ್ನಲ್ಲಿ ಅದನ್ನ ಪ್ರಸಾರ ಮಾಡ್ತಾರೆ. ಅವ್ರಿಗೂ ಕೂಡ ನಾನು ಈ ಒಂದು ಸಭೆಯಲ್ಲಿ ಸ್ವಾಗತ ಬಯಸ್ತಾ ಇದ್ದೀನಿ. ಈ ಒಂದು ಸಭೆಗೆ ಆಗಮಿಸಿರ್ತಕ್ಕಂಥ ಎಲ್ಲ ನಮ್ಮ ಸಂಘಟನೆಯ ಸದಸ್ಯರೇ ಮತ್ತು ವಿವಿಧ ಸಂಘಟನೆಗಳ ಎಲ್ಲ ಸದಸ್ಯರೇ ಹಾಗೂ EPS ನಿವೃತ್ತರೇ, ಏನು ಇವತ್ತಿನ ಒಂದು ಮಹತ್ವವಾದ ಸಭೆಯಲ್ಲಿ ಕಾನೂನು ಅಂಶಗಳಿಗೆ ಸಂಬಂಧಪಟ್ಟಂತೆ ನಾನು ನಾಲ್ಕು ಮಾತನ್ನ ಹೇಳ್ತೇನೆ ಸ್ನೇಹಿತರೆ. ತಮಗೆಲ್ಲ ಗೊತ್ತಿದೆ, ನಿರಂತರವಾಗಿ ಕಳೆದ 7-8 ವರ್ಷಗಳಿಂದ ನಾವೆಲ್ಲರೂ ಹೋರಾಟ ಮಾಡ್ತಿದ್ದೇವೆ. ಈ ಹೋರಾಟ ಫಲಪ್ರದ ಆಗುತ್ತೆ ಅಂತಕ್ಕಂಥ ಒಂದು ಸ್ಥಿತಿಗೆ ಬಂದು ಹಾಗೆ ನಿಂತುಬಿಟ್ಟಿದೆ. ಮೊನ್ನೆ PF ಕಚೇರಿ ಆವರಣದಲ್ಲಿ 25ನೇ ತಾರೀಕು ಒಂದು ಬೃಹತ್ ಪ್ರತಿಭಟನೆಯನ್ನ ಮಾಡಿದು, ಅಧಿಕಾರಿಗಳಿಗೆ ಮನವಿ ಪತ್ರ ಕೊಟ್ಟು ಧಿಕ್ಕಾರನ ಕೂಗಿದು. ಇದಾದ ನಂತರ ನಮ್ಮ ಪ್ರತಿಭಟನಾ ಕಾರ್ಯಕ್ರಮ ಎಲ್ಲ ಮಾಧ್ಯಮಗಳಲ್ಲಿ, ಪತ್ರಿಕೆಗಳಲ್ಲಿ ಪ್ರಸಾರವಾಗಿ ಇಡೀ ದೇಶಾದ್ಯಂತ ಸುದ್ದಿ ಆಯಿತು. ಇದು ವಾಸ್ತವಾಂಶ ಸ್ನೇಹಿತರೆ. ಈ ಒಂದು ಪ್ರತಿಭಟನಾ ಕಾರ್ಯಕ್ರಮವನ್ನು ಯಾವ ಸಂದರ್ಭದಲ್ಲಿ ಮಾಡಿದೀವಿ ಅಂತ ಅಂದ್ರೆ, ಶ್ರೀ ಅಶೋಕ್ ರಾವುತ್ರವರು ನೀಡಿದ ಕರೆಯ ಮೇರೆಗೆ ಪಾರ್ಲಿಮೆಂಟ್ ಅಧಿವೇಶನ, ಎರಡನೇ ಹಂತದ ಪಾರ್ಲಿಮೆಂಟ್ ಅಧಿವೇಶನ ನಡೀತಕ್ಕಂಥ ಸಂದರ್ಭದಲ್ಲಿ ನಾವು ಮಾಡಿರ್ತಕ್ಕಂಥ ಪ್ರತಿಭಟನಾ ಕಾರ್ಯಕ್ರಮ, ಅದರ ಕೂಗು ಪಾರ್ಲಿಮೆಂಟ್ ಸದಸ್ಯರಿಗೆ ಮುಟ್ಟಿ ಅದನ್ನ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡಬೇಕಾಯಿತು. ಆದ್ರೆ ಮಾನ್ಯ ನಮ್ಮ ಸಂಸದರು EPS ನಿವೃತ್ತರ ಬಗ್ಗೆ ಯಾವುದೇ ಒಂದು ಚಕಾರ ಎತ್ತಲಿಲ್ಲ. ಮಹಾರಾಷ್ಟ್ರದ ಶಿವಸೇನೆ ಮುಖ್ಯಸ್ಥರಾದ MP ಅವರು, ಶ್ರೀ ಅವರ ಹೆಸರು ಸಾರಂಗ್ ಅಪ್ಪ ಬರ್ನೆ, ಇವರು ಸುಮಾರು 5 ನಿಮಿಷಗಳ ಕಾಲ ಮಾತನಾಡಿರು ನಮ್ಮ EPS ನಿವೃತ್ತರ ಪರವಾಗಿ. ಇನ್ನ ಶ್ರೀಮತಿ ಸುಪ್ರಿಯಾ ಸೂಲೆ ಅವರು ನಿರಂತರವಾಗಿ ಮಾತನಾಡ್ತಾ ಇದ್ದಾರೆ ನಮ್ಮ ಬಗ್ಗೆ. ಇಷ್ಟು ಬಿಟ್ರೆ ಯಾವುದೇ ಪ್ರಗತಿನ ಈ ಒಂದು ಅಧಿವೇಶನದಲ್ಲಿ ನಾವು ಕಾಣಲಿಲ್ಲ. ಒಟ್ಟು 16 ಮಸೂದೆಗಳು ಮಂಡನೆಯಾಗಿ ಅವೆಲ್ಲ ಪಾಸ್ ಆಗೋದು. ಪಾರ್ಲಿಮೆಂಟು ಮತ್ತೆ ರಾಜ್ಯಸಭೆಯಲ್ಲಿ 16 ಮಸೂದೆಗಳು ಪಾಸ್ ಆದವು. ಅವೆಲ್ಲ ಮಣಿಪುರ ಅವು ಇವು ತಾವೆಲ್ಲ ನೋಡಿದಿರಾ. ರಾತ್ರಿ ಇಡೀ ಮಲಗಲಿಲ್ಲ ಅವರು, ರಾತ್ರಿ ಇಡೀ ಚರ್ಚೆ ಮಾಡಿದ್ರು. ಚರ್ಚೆ ಮಾಡಿ ಮಸೂದೆಗಳನ್ನ ಪಾಸ್ ಮಾಡಿ ಇದು ಮಾಡಿದ್ರು. ಆದ್ರೆ ನಿವೃತ್ತರ ಬಗ್ಗೆ ಯಾವುದೇ ರೀತಿಯಾದ ಕಾಳಜಿ ಇಲ್ಲ ಅವರಿಗೆ, ನಿವೃತ್ತರ ಬಗ್ಗೆ ಆಸಕ್ತಿ ಇಲ್ಲ, ನಿವೃತ್ತರನ್ನ ಕಂಪ್ಲೀಟ್ ಕಡೆಗಣಿಸಿದ್ದಾರೆ. ಅವರಿಗೆ ಬೇಕಾದ ಸವಲತ್ತು ಬೇಕಾದ್ರೆ ಯಾವುದೇ ಚರ್ಚೆನೂ ಇಲ್ಲ, ಯಾವುದೇ ಇದು ಇಲ್ಲ. ಬಿಲ್ ಪಾಸ್ ಆಗುತ್ತೆ, ಮಂಡನೆ ಆಗುತ್ತೆ, ರಾಷ್ಟ್ರಪತಿಯಿಂದ ಅಂಗೀಕೃತವಾಗುತ್ತೆ. ಇವೆಲ್ಲ ಇದನ್ನ ಉದ್ದೇಶಪೂರ್ವಕವಾಗಿ ಈ ಒಂದು ನಮ್ಮ ಪಾರ್ಲಿಮೆಂಟ್ ಸದಸ್ಯರು ಬೇಕು ಅಂತಲೇ ಮಾಡ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ನಾವು ದೇಶಕ್ಕಾಗಿ ದುಡಿದಿರ್ತಕ್ಕಂಥದ್ದು, ದೇಶಕ್ಕೆ ನೀಡಿರುವ ಕೊಡುಗೆ ಇದೆಲ್ಲವನ್ನು ಕೂಡ ಅವರು ಮಾನ್ಯ ಮಾಡ್ದಲೆ ಕೇವಲ ತಮ್ಮ ಒಂದು ಅಭಿವೃದ್ಧಿ, ತಮ್ಮ ಸ್ಥಾನಮಾನ, ತಾವು ಯಾವ ರೀತಿ ಎಲೆಕ್ಷನ್ ಅಲ್ಲಿ ಗೆದ್ದು ಬರಬೇಕು, ಯಾವ ರೀತಿ ಇದು ಮಾಡಬೇಕು, ಇದ್ರ ಬಗ್ಗೆ ಮಾತ್ರ ಅವರು ಮುಂದಾಲೋಚನೆ ಇದೆ ಹೊರತು ಅವರಿಗೆ ನಿವೃತ್ತರ ಬಗ್ಗೆ ಯಾವುದೇ ರೀತಿಯಾದ ಕಾಳಜಿ ಇಲ್ಲ. ಸ್ನೇಹಿತರೆ, ನಾವು ವಿನೂತನವಾದ ಒಂದು ಪ್ರತಿಭಟನೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ಈಗಾಗಲೇ ಶ್ರೀ ವೀರೇಂದ್ರ ಸಿಂಗ್ ರಜಾವತ್ ಮತ್ತೆ ಶ್ರೀ ಅಶೋಕ್ ರಾವತ್ ರವರು ಇಷ್ಟರಲ್ಲೇ ಒಂದು ಕರೆ ಕೊಡ್ತಾ ಇದ್ದಾರೆ. ಯಾವ ರೀತಿ ಪ್ರತಿಭಟನೆ ಮಾಡಬೇಕು, ಅಮರನಾಥ ಉಪವಾಸ ಮಾಡ್ಬೇಕು ಅಥವಾ ಉಪವಾಸ ಮುಷ್ಕರನ ಪ್ರಾರಂಭ ಮಾಡ್ಬೇಕೆ, ಇದನ್ನ ಎಲ್ಲಿ ಮಾಡ್ಬೇಕು, ಯಾವ ರೀತಿ ಮಾಡ್ಬೇಕು, ಇದೆಲ್ಲವನ್ನು ಕೂಡ ಇಷ್ಟರಲ್ಲೇ ಅವರು ತಿಳಿಸ್ತಾ ಇದ್ದಾರೆ. ಯಾಕೆ ಅಂತ ಅಂದ್ರೆ ನಮ್ಮ ನೇತಾರರಾದ ಶ್ರೀ ಅಶೋಕ್ ರಾವತ್ ರವರ ನಿರ್ದೇಶನದ ಮೇರೆಗೆ ಅವ್ರು ಏನ್ ಹೇಳ್ತಾರೆ ಅದನ್ನ ನಾವು ಚಾಚು ತಪ್ಪದಲ್ಲೇ ಅದನ್ನ ನೆರವೇರಿಸ್ತಕ್ಕಂಥ ಜವಾಬ್ದಾರಿ ನಿಮ್ಮ ನಮ್ಮ ಎಲ್ಲರ ಮೇಲೆ ಇದೆ. ಸ್ನೇಹಿತರೆ, ನಿಮ್ಗೆ ಹೇಳ್ಬೇಕು ಅಂತ ಅಂದ್ರೆ ನಮ್ಮ ರಾಜ್ಯದ MP Shri Basavaraj ಬೊಮ್ಮಾಯಿರವರು ಕಳೆದ 4-5 ದಿನಗಳ ಕೆಳಗೆ ಒಂದು ಪಾರ್ಲಿಮೆಂಟ್ ಕಮಿಟಿ ಅಧ್ಯಕ್ಷರವರು ಈ EPS ನಿವೃತ್ತರ ಸಂಬಂಧಪಟ್ಟಂತೆ ಒಂದು ರೆಕಮೆಂಡೇಶನ್ ಮಾಡಿದ್ದಾರೆ. ಅವರು ರೆಕಮೆಂಡೇಶನ್ ಏನಂತ ಹೇಳಿದ್ದಾರೆ ಅಂತ ಅಂದ್ರೆ, 11 ವರ್ಷಗಳಿಂದ EPS ನಿವೃತ್ತರ ಯಾವುದೇ ಪೆನ್ಷನ್ ಪರಿಷ್ಕರಣೆ ಆಗಿಲ್ಲ. 11 ವರ್ಷದಿಂದ ಕೇವಲ 1,000 ರೂಪಾಯಿ ತಗೊಳ್ತಾ ಇದ್ದಾರೆ. ಈ ಒಂದು ಇದನ್ನ ಅಸಮರ್ಪಕವಾಗಿದೆ. ಇವತ್ತಿನ ಒಂದು ದರ ಏರಿಕೆ ಮತ್ತೆ ಎಲ್ಲಾ ಧಾರಣೆಗಳು, ದವಸ ಧಾನ್ಯಗಳು ಇವೆಲ್ಲವನ್ನು ಲೆಕ್ಕ ಹಾಕಿ ಒಂದು ಸಮಂಜಸವಾದ ಒಂದು ಪೆನ್ಷನ್ನಿನ ನಿರ್ಧಾರ ಮಾಡಬೇಕು ಅಂತೇಳಿ ಶ್ರೀ ಬಸವರಾಜ ಬೊಮ್ಮಾಯಿ ಅವರು ಅವರ ಕಮಿಟಿ ಕೇಂದ್ರ ಸರ್ಕಾರಕ್ಕೆ ಒಂದು ಮನವಿಯನ್ನು ಸಲ್ಲಿಸಿದೆ. ಈ ಮನವಿಯಲ್ಲಿ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದರೆ, ಇವತ್ತಿನ ಆರ್ಥಿಕ ಪರಿಸ್ಥಿತಿಯನ್ನ ಮನಗಂಡು ನೀವು ಒಂದು ಪೆನ್ಷನ್ ಫಿಕ್ಸ್ ಮಾಡಬೇಕು. ಯಾಕೆ ಅಂತ ಅಂದ್ರೆ ನೀವು 1,000 ರೂಪಾಯಿ ಇರೋದನ್ನ 2,000, 3,000, 4,000 ಮಾಡಿದ್ರೆ ಪ್ರಯೋಜನ ಇಲ್ಲ. ಇವತ್ತಿನ ಒಂದು ಧಾರಣೆ ರೇಟ್ ಎಷ್ಟಿದೆ, ಕಾಸ್ಟ್ ಆಫ್ ಲಿವಿಂಗ್ ಎಷ್ಟಿದೆ, ಇದನ್ನೆಲ್ಲವನ್ನು ಸಹ ಪರಿಗಣಿಸಿ ನೀವು ಒಂದು ಇದನ್ನ ಫಿಕ್ಸ್ ಮಾಡಿ ಅಂತ ಹೇಳಿ ರೆಕಮೆಂಡೇಶನ್ ಕೊಟ್ಟಿದ್ದಾರೆ. ಇದು ಒಂದು ಅತ್ಯಂತ ಆಶಾದಾಯಕವಾದ ಬೆಳವಣಿಗೆ. ಯಾಕೆ ಅಂತ ಅಂದ್ರೆ ಏಪ್ರಿಲ್ 30ರೊಳಗೆ ಈ ಒಂದು ಇದನ್ನ ಈಡೇರಿಸಬೇಕು ಅಂತಕ್ಕಂತ ಮಾತನ್ನು ಕೂಡ ಹೇಳಿದ್ದಾರೆ. ಆ ದೃಷ್ಟಿಯಿಂದ ಶ್ರೀ ಅಶೋಕ್ ರಾವತ್ ಅವರು ಏನ್ ಹೇಳಿದ್ದಾರೆ ಅಂತಂದ್ರೆ, ಏಪ್ರಿಲ್ 30ರವರೆಗೂ ಕಾರಣ, ಏಪ್ರಿಲ್ 30 ಕಳೆದ ನಂತರ ಇದೇ ತಿಂಗಳು ನಾವು ನಮ್ಮ ಮುಂದಿನ ಕಾರ್ಯಕ್ರಮವನ್ನು ರೂಪಿಸೋಣ ಅಂತಕ್ಕಂಥ ಮಾತನ್ನ ಹೇಳಿದ್ದಾರೆ. ಆದ್ರಿಂದ ಸ್ನೇಹಿತರೆ, ಈ ಏನು ಈ ಹೋರಾಟ ಇದೆ, ಈ ಹೋರಾಟಕ್ಕೆ ಜನಶಕ್ತಿನೇ ಬೆಂಬಲ. ಜನಶಕ್ತಿ ಇಲ್ಲ ಅಂತ ಅಂದ್ರೆ ನಮ್ಮ ಹೋರಾಟನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂತ ಅಂದ್ರೆ ಇವತ್ತು ಯಾವುದೇ ಇದಕ್ಕೆ ಮನ್ನಣೆ ಕೊಡ್ಬೇಕು ಅಂತಂದ್ರೆ, ಸರ್ಕಾರ ಮಣಿಬೇಕು ಅಂತ ಅಂದ್ರೆ ನಮ್ಮ ಶಕ್ತಿ ಪ್ರದರ್ಶನ ಆಗ್ಬೇಕು. ನೀವು ನೋಡ್ತಾ ಇದ್ದೀರಾ, ರಾಜ್ಯ ಸರ್ಕಾರಿ ನೌಕರರು ಮೊನ್ನೆ ಈ ಒಂದು ಅರಮನೆ ಮೈದಾನದಲ್ಲಿ ಮೀಟಿಂಗ್ ಮಾಡಿದ್ರು. ಎಷ್ಟು ಜನ ಸೇರ್ತಾರೆ? 15-20 ಸಾವಿರ ಜನ ಬರ್ತಾರೆ ಅವ್ರಿಗೆ. ಆ ರೀತಿ ನಮ್ಮಲ್ಲಿ 6.5 ಲಕ್ಷ ಜನ ಇದ್ದೀವಿ. 6.5 ಲಕ್ಷ ಜನದಲ್ಲಿ ಎಷ್ಟು ಜನ ಸೇರ್ಬೇಕು? ಒಂದು 2,000, 3,000, 5,000, 5,000 ಜನ ಏನಾದ್ರು ಬಂದು ಪ್ರತಿಭಟನೆ ಮಾಡಿತ್ತು ಅಂತ ಅಂದ್ರೆ ಖಂಡಿತ ಈ ಸರ್ಕಾರ ಮಣಿಯುತ್ತೆ. ಆ ದೃಷ್ಟಿಯಿಂದ ಸ್ನೇಹಿತರೆ, ನೀವು ಯಾವುದೇ ಕಾರಣದಲ್ಲೂ ಹಿಂಜರಿಬಾರ್ದು. ನಮ್ಮ ಹೋರಾಟದಲ್ಲಿ ಬೆಂಬಲ ಸೂಚಿಸಬೇಕು. ನಾವು ಹೋರಾಟವನ್ನು ಮುಂದುವರಿಸಬೇಕು ಅಂತ ಅಂದ್ರೆ ನಿಮ್ಮ ಶಕ್ತಿ ಪ್ರದರ್ಶನ, ನಮ್ಮ ಶಕ್ತಿ ಪ್ರದರ್ಶನ ನಾವು ಮಾಡಬೇಕು. ಮಾಧ್ಯಮಗಳಲ್ಲಿ ಬರಬೇಕು, ಪತ್ರಿಕೆಗಳಲ್ಲಿ ಬರಬೇಕು. ಆ ದೃಷ್ಟಿಯಿಂದ ಸ್ನೇಹಿತರೆ, ನಾನು ಇದನ್ನ ಹೇಳ್ತಾ ಇದ್ದೀನಿ. ಮತ್ತೆ.